Oh my god.
ರೈತರ ಕಷ್ಟ ಯಾರ ಹತ್ರ ಹೇಳ್ಕೊಳೋದು? ಅಬ್ಬಬ್ಬ, ಏನೇ ಆಗಲಿ ವ್ಯವಸಾಯನೇ ನಂಬಿಕೊಂಡು ಬದುಕ್ತಾ ಇರೋಂಥ ರೈತನ ಕಷ್ಟ ಯಾರಾದರೂ ಕೇಳಲೇಬೇಕಾದ್ದು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, ನನ್ನ ಗೆಳೆಯ ಭಾಳ ಅದ್ಭುತವಾಗಿ ಜೋಳ, ಮುಸ್ಕಿನ ಜೋಳನ ಬೆಳೆದೆ ಬೆಳೆದಿದ್ದ. ನಿನ್ನೆ ಹಂದಿಗಳು, ಕಾಡಂದಿಗಳು ನುಗ್ಗಿ ಸುಮಾರು ನಾಲ್ಕರಿಂದ ಐದು ಕ್ವಿಂಟೋಲು ಜೋಳನ ತಿಂದು ತೇಗಿ ಹಾಳು ಮಾಡಿದ್ದಾವೆ. ಅದಕ್ಕೆ ಅವನು ಪಾಪ ಫೋನ್ ಮಾಡಿಕೊಂಡು ತುಂಬ ನೊಂದ್ಕೊಂಡ. ಈಗ ಇಲ್ಲಿ ನನ್ನ ವಿಡಿಯೋನ ಹಲವಾರು ಜನ ರೈತರು ನೋಡ್ತಾ ಇರ್ತೀರಿ. ಇದಕ್ಕೇನಾದರೂ ನಿಮ್ಮ ಹತ್ರ ಸಲಹೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಫೋನ್ ನಂಬರು ಹಾಕಿರ್ರಿ, ನಾನು ಕಾಲ್ ಮಾಡಿ ಅದ್ರ ಬಗ್ಗೆ ವಿವರವಾಗಿ ತೊಗೊತೀನಿ. ಇದಕ್ಕೇನಾದರೂ ಒಂದು ಬೇರೆ ದಾರಿ ಹುಡುಕ್ಬೇಕಲ್ಲ ರಕ್ಷಣೆಗಾಗಿ, ಬೆಳೆ ರಕ್ಷಣೆಗೆ. ತಮಗೇನಾದರೂ ಗೊತ್ತಿದ್ದರೆ ಇನ್ಶೂರೆನ್ಸ್ ಬಗ್ಗೆ ಆಗಲಿ ಅಥವಾ ಈ ಹಂದಿಗಳನ್ನ ಅವಾಯ್ಡ್ ಮಾಡೋದಕ್ಕೆ ಏನಾದರೂ ಸಲಹೆ ಸೂಚನೆಗಳಿದ್ದರೆ ದಯಮಾಡಿ ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲ ರೈತರಿಗೂ ಒಂದು ಅನುಕೂಲ ಆಗಲಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತೇನೆ. ಧನ್ಯವಾದಗಳು.